ಈ ಬಿ ಗ್ಯಾಂಗ್ ಯೂಟ್ಯೂಬರ್ಗಳಿಗೂ ಕೂಡ ಗಾಳ ಹಾಕಿತ್ತ ಅನ್ನುವಂತ ಪ್ರಶ್ನೆ. ಅನೇಕ ರೀತಿಯಲ್ಲಿ ಅನೇಕ ಚರ್ಚೆಗಳು ಕೂಡ ಆದ್ವು. ಸಾಮಾಜಿಕ ಜಾಲತಾಣದಲ್ಲಿ ಒಂದಷ್ಟು ಚರ್ಚೆಗಳು, ಅದರ ಜೊತೆಯಲ್ಲಿ ಬೇರೆ ಬೇರೆ ಪ್ಲಾಟ್ಫಾರ್ಮ್ಗಳಲ್ಲಿ ಬೇರೆ ಬೇರೆ ರೀತಿಯ ಚರ್ಚೆಗಳು ಈಗಾಗಲೇ ಆಗಿದ್ವು. ಯೂಟ್ಯೂಬರ್ಗಳಿಗೂ ಕೂಡ ಗಾಳ ಹಾಕ್ತಿದ್ರು ಅನ್ನುವಂಥ ವಿಚಾರ. ಈ ಸೌಜನ್ಯ ಕೇಸನ್ನ ಮುಂದಿಟ್ಟು ಧರ್ಮಸ್ಥಳದ ವಿರುದ್ಧವಾಗಿ ಷಡ್ಯಂತ್ರವನ್ನ ನಾವು ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಒಂದಷ್ಟು ಯೂಟ್ಯೂಬರ್ಗಳನ್ನ ಸಂಪರ್ಕ ಮಾಡಿದ್ರಂತೆ. ಯೂಟ್ಯೂಬರ್ಗಳಿಗೆ ಬುರುಡೆ ಗ್ಯಾಂಗ್ ಅನ್ನ ಆಫರ್ ಕೂಡ ಕೊಟ್ಟಿದ್ರು. ಏನ್ ಆಫರ್ ಕೊಟ್ಟಿದ್ರು? ಯೂಟ್ಯೂಬರ್ಗಳಿಗೆ ಬುರುಡೆ ಗ್ಯಾಂಗ್ ಹಾಕಿದ್ದಂತ ಬಲೆ ಆದ್ರೂ ಎಂತದ್ದು? ರಿಪಬ್ಲಿಕ್ನಲ್ಲಿ ಬುರುಡೆ ಗ್ಯಾಂಗ್ ಮಸಲತ್ತಿನ ಎಕ್ಸ್ಕ್ಲೂಸಿವ್ ಸ್ಟೋರಿ. ಈ ಯೂಟ್ಯೂಬರ್ಗಳಿಗೂ ಕೂಡ ಗಾಳ ಹಾಕಿದ್ರು, ಹಣದ ಹೊಳೆಯನ್ನ ಹರಿಸಿದ್ದು ಈ ಬಿ ಗ್ಯಾಂಗ್ ಅನ್ನುವಂತ ಮಾಹಿತಿ ಇದೆ. ಲಕ್ಷ ಲಕ್ಷ ಹಣ. ಧರ್ಮಸ್ಥಳದ ವಿರುದ್ಧ ಅಪಪ್ರಚಾರ ಮಾಡಿದ್ರೆ ಫಂಡಿಂಗ್. ಯೂಟ್ಯೂಬರ್ಗಳಿಗೆ ಹಣದ ಹೊಳೆಯನ್ನೇ ಬಿ ಗ್ಯಾಂಗ್ ಹರಿಸಿತ್ತು. ಧರ್ಮಸ್ಥಳ ವಿರುದ್ಧ ಸುಳ್ಳು ವಿಡಿಯೋ ಮಾಡಿ ಅಪಪ್ರಚಾರವನ್ನ ಮಾಡಿದ್ರೆ ಲಕ್ಷ ಲಕ್ಷ ಹಣ. ಓಪನ್ ಆಫರ್ ಇಂಥದ್ದೊಂದು ಕೊಟ್ಟಿದ್ರು ಅನ್ನುವಂಥ ಮಾಹಿತಿ. ಕೇವಲ MD Sameer ಮಾತ್ರ ಅಲ್ಲ, ಇತರ ಯೂಟ್ಯೂಬರ್ಗಳಿಗೂ ಕೂಡ ಗಾಳ ಹಾಕಿದ್ರು. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ Republic Kannada ದ ಜೊತೆ ಪತ್ರಕರ್ತ ಮಂಜುನಾಥ್ ಎಕ್ಸ್ಕ್ಲೂಸಿವ್ ಆಗಿ ಮಾತಾಡಿದ್ದಾರೆ. ಏನ್ ಹೇಳಿದ್ದಾರೆ ಬನ್ನಿ ನೋಡೋಣ.
ವೀಕ್ಷಕರೇ ನಮಸ್ಕಾರ. ಧರ್ಮಸ್ಥಳ ಶವಗಳನ್ನು ಹೂತಿಟ್ಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಾಮಾಜಿಕ ಜಾಲತಾಣಗಳಾಗಿರ್ಬೋದು ಅಥವಾ ಮೇನ್ ಸ್ಟ್ರೀಮ್ ಮೀಡಿಯಾಗಳಲ್ಲಾಗಿರ್ಬೋದು ಸಾಕಷ್ಟು ವಿಚಾರಗಳು ಬರ್ತಾ ಇದ್ದಾವೆ, ದಿನಕ್ಕೊಂದು ತಿರುವನ್ನು ಪಡೆದುಕೊಳ್ತಾ ಇದೆ. ಇದರ ನಡುವೆ ಇದೀಗ ಧರ್ಮಸ್ಥಳ ಪರವಾಗಿ ವಿಡಿಯೋ ಮಾಡಿದರೆ ನಿಮಗೆ ಅಷ್ಟು ಅಮೌಂಟನ್ನು ಕೊಡ್ತೀನಿ, ಧರ್ಮಸ್ಥಳ ವಿರೋಧವಾಗಿ ಒಂದು ವಿಡಿಯೋ ಮಾಡಿದರೆ ಇಷ್ಟು ಅಮೌಂಟನ್ನು ಕೊಡ್ತೀವಿ, ಹೀಗೆ ಸಾಕಷ್ಟು ವಿಚಾರಗಳು ಬರ್ತಾ ಇದ್ದಾವೆ ಇದರ ನಡುವೆ. ಸೊ ಹಾಗಾಗಿ ಇದರ ಬಗ್ಗೆ ಕೂಲಂಕುಷವಾಗಿ ಮಾತನಾಡೋದಕ್ಕೆ ಪತ್ರಕರ್ತರಾದಂತಹ ಮಂಜುನಾಥ್ ಅವರು ಇವತ್ತು ನಮ್ಮ ಕಚೇರಿಯಲ್ಲಿದ್ದಾರೆ.
ಯೂಟ್ಯೂಬರ್ಸ್ ಇವತ್ತು ಏನು ಮಾಡ್ತಾ ಇದ್ದಾರೆ, ಧರ್ಮಸ್ಥಳದ ವಿರುದ್ಧವಾದಂಥ ಷಡ್ಯಂತ್ರದಲ್ಲಿ ಏನೇನೆಲ್ಲ ಮಾಡ್ತಾ ಇದ್ದಾರೆ ಅಂತ ನೀವು ನೋಡ್ತಾ ಇದ್ದೀರಾ. ನಂಗೆ ಸತ್ಯ ಅಂತ ಅನ್ಸುತ್ತೆ ಅಂತ ನಾನು ಯಾಕಂತಂದ್ರೆ ಅಂದೆ ಅಂತ ಹೇಳಿದ್ರೆ, ಅವರ ಚಾನಲ್ನಲ್ಲಿ ಅಪ್ಲೋಡ್ ಆಗಿರುವಂತಹ ವೀಡಿಯೋಗಳನ್ನ ನೀವು ನೋಡಿದ್ರೆ ಕ್ಲೀನಾಗಿ ಗೊತ್ತಾಗೋಗುತ್ತೆ ಇವ್ರು ಷಡ್ಯಂತ್ರ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು. ಇದೇ ಸುಜಾತಾ ಭಟ್ ಅವ್ರ ಇಂಟರ್ವ್ಯೂನ ಇದೇ ಯೂಟ್ಯೂಬರ್ಸ್ಗಳು ಯಾರೆಲ್ಲ ಯೂಟ್ಯೂಬರ್ಗಳು ಕರ್ಕೊಂಬಂದ್ರು, ಕೂರ್ಸಿದ್ರು, ಮಾಡಿದ್ರು, ಹಿಂಗಿಂಗೆ ಆಗಿದೆ ಅಂತ ಕತೆ ಕಟ್ಟಿದ್ರು. ಬಟ್ ಅದು ಸುಳ್ಳು ಅಂತ ಗೊತ್ತಾಯಿತು. ಸುಳ್ಳು ಅಂತ ಗೊತ್ತಾದ್ಮೇಲೆ ಯಾವ ಯೂಟ್ಯೂಬರ್ ಹೇಳಿದಾನೆ? ಇದೇ SIT grill ಏನು ನಡೆಸ್ತಾ ಇದೆ, ತನಿಖೆ ನಡೆಸ್ತಾ ಇದೆ, ಅಭಿಷೇಕ್, ಯುನೈಟೆಡ್ ಮೀಡಿಯಾ ಅಭಿಷೇಕ್, ಅವನ ಚಾನಲ್ನಲ್ಲೂ ಸುಜಾತಾ ಭಟ್ ವಿಡಿಯೋ ಪ್ರಸಾರ ಆಗಿತ್ತು, ಅವ್ರ ಕತೆ ಹೇಳಿದ್ರು. ಆದರೆ ಅದಕ್ಕೆ ಸಂಬಂಧಪಟ್ಟಂಗೆ ಆತ ಕ್ಲಾರಿಟಿನೇ ಕೊಟ್ಟಿಲ್ಲ ಟಿಲ್ ಟುಡೇ. ಅದ್ರ ಜೊತೆಗೆ ಕುಡ್ಲ ರ್ಯಾಂಪೇಜ್ ಅವರು ಕೂಡ ಕ್ಲಾರಿಟಿ ಕೊಟ್ಟಿಲ್ಲ. ಆ ಕೇಸು ಸುಳ್ಳೋ ನಿಜಾನೋ ಹೇಳು, ಪ್ರಪಂಚದ ಮುಂದೆ ನೀವೆಲ್ಲ ಬಿಚ್ಚಿಟ್ಬಿಟ್ರಿ ಬಿಡಿ, ಸುಜಾತಾ ಭಟ್ ಕೇಸು ಅನನ್ಯ ಭಟ್ ಅನ್ನೋದಿಲ್ಲ ಅನ್ನೋದು ಬಿಚ್ಚಿಟ್ಬಿಟ್ರು. ಆದರೂ ಕೂಡ ಅವರು ಅವ್ರ ಚಾನಲ್ಗಳಲ್ಲಿ ಬಂದಿದ್ದನ್ನು ಸುಳ್ಳು ಅಂತ ಒಪ್ಕೊಳ್ಳಲ್ಲ. ಈಗ ನಾವು ಫಾರ್ ಎಕ್ಸಾಂಪಲ್ ನಾವಾದರೂ ಆಯಿತು, ನೀವಾದರೂ ಆಯಿತು, ಏನಾದರೂ ಒಂದು ಸುಳ್ಳು ಸುದ್ದಿನ ಪ್ರಸಾರ ಮಾಡಿದ್ರೆ ಅದಕ್ಕೆ ಒಂದು ಕ್ಲಾರಿಫಿಕೇಶನನ್ನು ನಾಳೆ ಅಥವಾ ಕೊಟ್ಬಿಡ್ತೀವಿ ಪಟ್ಟಂತ, ಓ ಇದು ಸುಳ್ಳು ಸುದ್ದಿ, ಮಿಸ್ಲೀಡ್ ಆಗೋಕೆ ಹೋಗ್ಬಿಡಿ ಅಂತ ಹೇಳ್ಬಿಟ್ಟು. ಅವ್ರು ಇವತ್ತವರೆಗೂ ಕೊಟ್ಟಿಲ್ಲ ಅಂತಂದರೆ ಅರ್ಥ ಏನು?
ಇಲ್ಲ ವಿಡಿಯೋ ಡಿಲೀಟ್ ಮಾಡಬೇಕಿತ್ತು, ಇಲ್ಲ ಆ ವಿಡಿಯೋಗೆ ಒಂದು ಕ್ಲಾರಿಫಿಕೇಶನ್ ಕೊಡಬೇಕಾಗಿತ್ತು. ಅವ್ರು ಎರಡನ್ನೂ ಮಾಡಿಲ್ಲ ಅಂದ್ರೆ ಅರ್ಥ ಏನು ಅಂದರೆ ಫಂಡಿಂಗ್ ಆಗಿದೆ, ಫಂಡಿಂಗ್ ಆಗ್ತಾ ಇದೆ, ಹಾಗಾಗಿ ಮೋಸ್ಟ್ಲಿ ಅವರು ಅದನ್ನು ಡಿಲೀಟ್ ಮಾಡಿರ್ಲಿಕ್ಕಿಲ್ಲ ಅನ್ನೋದು ನನಗೊಂದಿರೋಂಥ ಡೌಟ್. ದುಡ್ಡಿನ ಆಫರ್ ಬಿಡಿ, ಈಗ ಫಸ್ಟು ಸಮೀರ್ದು ಫಸ್ಟ್ ವಿಡಿಯೋ ಬರುತ್ತೆ. ಫಸ್ಟ್ ವಿಡಿಯೋ ಬಂದಾಗ ಇವತ್ತು ನೀವು ನೋಡ್ತಿರ್ತೀರ ಸಾಕಷ್ಟು ಜನ ಟ್ರೋಲ್ ಆಗ್ತಾ ಇದ್ದಾರೆ. ಪಾಪ ಅದರಲ್ಲಿ ನನ್ನ ಸ್ನೇಹಿತ ಮಧುಗೌಡ ಇದ್ದಾರೆ, ಅದ್ರ ಜೊತೆಗೆ ತೇಜಸ್ ಅಂತ ಇದ್ದಾರೆ, ಆಮೇಲೆ ಮೋಟೋ ವ್ಲಾಗ್ ಮಾಡುವಂತಹ DV ಅಂತಿದ್ದಾರೆ. ಇವರೆಲ್ಲ ಬೇರೆ ಬೇರೆ ಕೆಟಗರಿಯ ಯೂಟ್ಯೂಬರ್ಸ್ಗಳು. ಫಸ್ಟು ವಿಡಿಯೋ ವೈರಲ್ ಆದ ತಕ್ಷಣ ಇವರಿಗೆ ಆಡಿಯನ್ಸ್ ಕರ್ನಾಟಕ ಜನ ಏನು ಹೇಳ್ತಾರೆ, ಹೋಗಿ ಸೌಜನ್ಯ ಪರವಾಗಿ ಧ್ವನಿ ಎತ್ತಿದ್ದಾರೆ, ನೀವೆಲ್ಲ ಕನ್ನಡ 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 ಯೂಟ್ಯೂಬರ್ಸ್ಗಳಾಗಿ ನೀವೇನು ಮಾಡ್ತಿಲ್ಲ, ನೀವು ಗಂಡಸ್ರ ಅಂತ ಹೇಳ್ಬಿಟ್ಟು ಜನ ಅವರಿಗೆ ಬಾಯಿಗೆ ಬಂದಂಗೆ ಬೈಯೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅವಾಗ ಏನು ಮಾಡ್ತಾರೆ, ಓಕೆ ಡನ್, ಇದ್ರ ಬಗ್ಗೆ ನಾವು ಮಾತನಾಡಬೇಕಲ್ಲ ಅಂತಂದಾಗ ಸಮೀರ್ ಮೇಲೆ FIR ಆಗುತ್ತೆ, ಆ ವಿಡಿಯೋಗೆ ಸಂಬಂಧಪಟ್ಟಂತೆ ಎಲ್ಲ ಆಗುತ್ತೆ. ಇದೇ ಸಮೀರ್ ಈ 4 ಜನರ ಏನು ಹೆಸರು ಹೇಳಿದೆ ಅವ್ರಿಗೆ ಮೆಸೇಜ್ ಮಾಡ್ತಾನೆ, ಬನ್ನಿ ನೀವು ನಂಗೆ ಸಪೋರ್ಟ್ ಮಾಡಿ, ದಯವಿಟ್ಟು ಇಂಥ ಸಮಯದಲ್ಲಿ ಸಪೋರ್ಟ್ ಮಾಡಿಲ್ಲ ಅಂತಂದರೆ ಹೆಂಗೆ, ಈ ಟೈಮಲ್ಲಿ ಧರ್ಮ ತರ್ತಾ ಇದ್ದಾರೆ ಅಂತಂದಾಗ ಇವರು ಓಕೆ ಒಳ್ಳೆ ವಿಚಾರಕ್ಕೆ ಧ್ವನಿ ಎತ್ತಿದ್ದಾನೆ, ನಾವು ಹೋಗೋಣ, ಅವ್ನಿಗೆ ಸಪೋರ್ಟಿಗೆ ನಿಲ್ಲೋಣ ಅಂತ ಹೋಗ್ತಾರೆ.
ಅಂದ್ರೆ 5 ಯೂಟ್ಯೂಬರ್ಸ್ಗೆ
ಹಾಂ ಹೋಗ್ತಾರೆ. ಸಮೀರಾನೇ ಕರ್ಸ್ಕೊಂಡಿರೋದು.
ಟೆಕ್ಸ್ಟ್ ಮಾಡ್ತಾನೆ, ಕಾಲ್ ಮಾಡ್ತಾನೆ.
ಹಾಂ ಓಕೆನಾ. ಅಲ್ಲಿ ಯಾರೆಲ್ಲ ಇದ್ರು ಅನ್ನೋದನ್ನ ಅವ್ರ ಬಾಯಲ್ಲ ಅವ್ರು ಹೇಳ್ತಾರೆ, ಆಲ್ರೆಡಿ ಹೇಳ್ಕೊಂಡಿದ್ದಾರೆ ಯಾರೆಲ್ಲ ಇದ್ರು, ಏನೆಲ್ಲ ಆಯಿತು, ಕರ್ಸ್ಕೋತಾರೆ, ಇವರಿಗೆ ಇಷ್ಟಿಷ್ಟು ದಪ್ಪದು ಫೇಕ್ ಡಾಕ್ಯುಮೆಂಟ್ಗಳನ್ನ ಕೊಟ್ಟು ವಿಡಿಯೋ ಮಾಡಬೇಕು ಅಂತ ಹೇಳ್ತಾರೆ. ವಿಡಿಯೋ ಮಾಡಲಿಲ್ಲ ಅಂದ್ರೂ ಪರವಾಗಿಲ್ಲ, ನಿಮ್ಮ ಚಾನಲ್ನಲ್ಲಿ ಅಂದರೆ ಅವಾಗ ಇವ್ರೇನು ಹೇಳ್ತಾರೆ, ನಂದು ಸಿನಿಮಾ ಫೀಲ್ಡು, ನನಗೆ ಇದ್ರ ಬಗ್ಗೆ ಗೊತ್ತಿಲ್ಲ, ನಂದು ಮೋಟೋ ಫೀಲ್ಡು, ನನಗೆ ಇದ್ರ ಬಗ್ಗೆ ಗೊತ್ತಿಲ್ಲ, ನಂದು ಕಾಮಿಡಿ ಜಾನರು, ನನಗೆ ಇದ್ರ ಬಗ್ಗೆ ಗೊತ್ತಿಲ್ಲ ಅಂತ ಅವ್ರು ರೀಸನ್ ಕೊಟ್ಟಾಗ, ಓಕೆ ನೀವು ಇದನ್ನು ಮಾಡಲಿಲ್ಲ ಅಂದ್ರೂ ಪರವಾಗಿಲ್ಲ, ಬನ್ನಿ ಒಂದು ರೌಂಡ್ ಟೇಬಲಲ್ಲಿ ಒಂದು ಡಿಸ್ಕಷನ್ ಮಾಡೋಣ, ಅದನ್ನು ನಾವು ರೆಕಾರ್ಡ್ ಮಾಡ್ತೀವಿ, ರೆಕಾರ್ಡ್ ಮಾಡಿ ನಾವು ಎಲ್ಲ ಕಡೆ ನಾವು ವೈರಲ್ ಮಾಡ್ತೀವಿ. ಅಂದರೆ ಇವ್ರಿಗೆ ಬೇಕಾಗಿರೋದೇನೆಂದರೆ ಕನ್ನಡದಲ್ಲಿ ಫೇಮಸ್ ಯೂಟ್ಯೂಬರ್ಗಳಾರಿದ್ದಾರೆ ಅವರಿಗೆಲ್ರಿಗೂ ಕೂಡ ಟ್ರ್ಯಾಕ್ ಮಾಡಬೇಕು, ಅವರ ದಾರಿಯನ್ನು ತಪ್ಪಿಸ್ಬೇಕು, ಅವ್ರ ಕೈಲಿ ಸುಳ್ಳು ಸುಳ್ಳು ಸುದ್ದಿಗಳನ್ನು ಪ್ರಸಾರ ಮಾಡಬೇಕು. ಆವಾಗ ಅವರಿಗಿರುವ ಮಿಲಿಯನ್ ಗಟ್ಟಲೆ ಫಾಲೋವರ್ಸ್ಗಳು ಕೂಡ ಅದನ್ನು ನಂಬ್ತಾರೆ, ಈ ಪ್ರಕರಣಕ್ಕೆ ಇನ್ನೊಂದಷ್ಟು ಬೂಸ್ಟ್ ಸಿಗುತ್ತೆ ಅನ್ನೋದು ಒಂದು ಕಡೆ. ಇನ್ನೊಂದು ಕಡೆ ಫಂಡಿಂಗು, ಸುಮಂತ್ ಗೌಡ ಹೇಳ್ದಂಗೆ ಅಭಿಷೇಕ್ ಓಪನ್ ಆಫರ್ ಕೊಟ್ಟಿದ್ದಾರೆ, ಬಾ ಹೋಗೋಣ, ಒಳ್ಳೆ ಸಬ್ಸ್ಕ್ರೈಬರ್ ಆಗ್ತಾರೆ, ವ್ಯೂಸ್ ಬರುತ್ತೆ, ಯೂಟ್ಯೂಬಲ್ಲಿ ದುಡ್ಡು ಬರುತ್ತೆ, ನಿನಗೆ ಉಳ್ಕೊಳ್ಳೋದಕ್ಕೆ ವ್ಯವಸ್ಥೆ, ನಿನ್ನ ದುಡ್ಡಿನ ವ್ಯವಸ್ಥೆ, ನಿಂಗೆ ಓಡಾಡೋದಕ್ಕೆ ವ್ಯವಸ್ಥೆ ಎಲ್ಲವನ್ನೂ ಮಾಡ್ಕೊಡ್ತೀನಿ ಬಾ ಅಂತ ಇದೇ ಅಭಿ ಹೇಳ್ದ ಅಂತ ಆ ಸುಮಂತ್ ಗೌಡ ಕೂಡ ಹೇಳ್ತಾರೆ.
ಈ ಬಿ ಗ್ಯಾಂಗ್ ಯೂಟ್ಯೂಬರ್ಗಳಿಗೂ ಕೂಡ ಗಾಳ ಹಾಕಿತ್ತ ಅನ್ನುವಂತ ಪ್ರಶ್ನೆ. ಅನೇಕ ರೀತಿಯಲ್ಲಿ ಅನೇಕ ಚರ್ಚೆಗಳು ಕೂಡ ಆದ್ವು. ಸಾಮಾಜಿಕ ಜಾಲತಾಣದಲ್ಲಿ ಒಂದಷ್ಟು ಚರ್ಚೆಗಳು, ಅದರ ಜೊತೆಯಲ್ಲಿ ಬೇರೆ ಬೇರೆ ಪ್ಲಾಟ್ಫಾರ್ಮ್ಗಳಲ್ಲಿ ಬೇರೆ ಬೇರೆ ರೀತಿಯ ಚರ್ಚೆಗಳು ಈಗಾಗಲೇ ಆಗಿದ್ವು. ಯೂಟ್ಯೂಬರ್ಗಳಿಗೂ ಕೂಡ ಗಾಳ ಹಾಕ್ತಿದ್ರು ಅನ್ನುವಂಥ ವಿಚಾರ. ಈ ಸೌಜನ್ಯ ಕೇಸನ್ನ ಮುಂದಿಟ್ಟು ಧರ್ಮಸ್ಥಳದ ವಿರುದ್ಧವಾಗಿ ಷಡ್ಯಂತ್ರವನ್ನ ನಾವು ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಒಂದಷ್ಟು ಯೂಟ್ಯೂಬರ್ಗಳನ್ನ ಸಂಪರ್ಕ ಮಾಡಿದ್ರಂತೆ. ಯೂಟ್ಯೂಬರ್ಗಳಿಗೆ ಬುರುಡೆ ಗ್ಯಾಂಗ್ ಅನ್ನ ಆಫರ್ ಕೂಡ ಕೊಟ್ಟಿದ್ರು. ಏನ್ ಆಫರ್ ಕೊಟ್ಟಿದ್ರು? ಯೂಟ್ಯೂಬರ್ಗಳಿಗೆ ಬುರುಡೆ ಗ್ಯಾಂಗ್ ಹಾಕಿದ್ದಂತ ಬಲೆ ಆದ್ರೂ ಎಂಥದ್ದು? ರಿಪಬ್ಲಿಕ್ನಲ್ಲಿ ಬುರುಡೆ ಗ್ಯಾಂಗ್ ಮಸಲತ್ತಿನ ಎಕ್ಸ್ಕ್ಲೂಸಿವ್ ಸ್ಟೋರಿ. ಈ ಯೂಟ್ಯೂಬರ್ಗಳಿಗೂ ಕೂಡ ಗಾಳ ಹಾಕಿದ್ರು.
ಹಣದ ಹೊಳೆಯನ್ನ ಹರಿಸಿದ್ದು ಈ ಬಿ ಗ್ಯಾಂಗ್ ಅನ್ನುವಂತ ಮಾಹಿತಿ ಇದೆ. ಲಕ್ಷ ಲಕ್ಷ ಹಣ. ಧರ್ಮಸ್ಥಳದ ವಿರುದ್ಧ ಅಪಪ್ರಚಾರ ಮಾಡಿದ್ರೆ ಫಂಡಿಂಗ್. ಯೂಟ್ಯೂಬರ್ಗಳಿಗೆ ಹಣದ ಹೊಳೆಯನ್ನೇ ಬಿ ಗ್ಯಾಂಗ್ ಹರಿಸಿತ್ತು. ಧರ್ಮಸ್ಥಳ ವಿರುದ್ಧ ಸುಳ್ಳು ವಿಡಿಯೋ ಮಾಡಿ ಅಪಪ್ರಚಾರವನ್ನ ಮಾಡಿದ್ರೆ ಲಕ್ಷ ಲಕ್ಷ ಹಣ. ಓಪನ್ ಆಫರ್ ಇಂಥದ್ದೊಂದು ಕೊಟ್ಟಿದ್ರು ಅನ್ನುವಂಥ ಮಾಹಿತಿ. ಕೇವಲ MD Sameer ಮಾತ್ರ ಅಲ್ಲ, ಇತರ ಯೂಟ್ಯೂಬರ್ಗಳಿಗೂ ಕೂಡ ಗಾಳ ಹಾಕಿದ್ರು. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ Republic Kannada ಜೊತೆ ಪತ್ರಕರ್ತ ಮಂಜುನಾಥ್ ಎಕ್ಸ್ಕ್ಲೂಸಿವ್ ಆಗಿ ಮಾತಾಡಿದ್ದಾರೆ. ಏನ್ ಹೇಳಿದ್ದಾರೆ ಬನ್ನಿ ನೋಡೋಣ.
ವೀಕ್ಷಕರೇ ನಮಸ್ಕಾರ. ಧರ್ಮಸ್ಥಳ ಶವಗಳನ್ನು ಹೂತಿಟ್ಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಾಮಾಜಿಕ ಜಾಲತಾಣಗಳಾಗಿರ್ಬೋದು ಅಥವಾ ಮೇನ್ ಸ್ಟ್ರೀಮ್ ಮೀಡಿಯಾಗಳಲ್ಲಾಗಿರ್ಬೋದು ಸಾಕಷ್ಟು ವಿಚಾರಗಳು ಬರ್ತಾ ಇದ್ದಾವೆ, ದಿನಕ್ಕೊಂದು ತಿರುವನ್ನು ಪಡೆದುಕೊಳ್ತಾ ಇದೆ. ಇದರ ನಡುವೆ ಇದೀಗ ಧರ್ಮಸ್ಥಳ ಪರವಾಗಿ ವಿಡಿಯೋ ಮಾಡಿದರೆ ನಿಮಗೆ ಅಷ್ಟು ಅಮೌಂಟನ್ನು ಕೊಡ್ತೀನಿ, ಧರ್ಮಸ್ಥಳ ವಿರೋಧವಾಗಿ ಒಂದು ವಿಡಿಯೋ ಮಾಡಿದ್ರೆ ಇಷ್ಟು ಅಮೌಂಟನ್ನು ಕೊಡ್ತೀವಿ, ಹೀಗೆ ಸಾಕಷ್ಟು ವಿಚಾರಗಳು ಬರ್ತಾ ಇದ್ದಾವೆ ಇದರ ನಡುವೆ. ಸೊ ಹಾಗಾಗಿ ಇದರ ಬಗ್ಗೆ ಕೂಲಂಕುಷವಾಗಿ ಮಾತನಾಡೋದಕ್ಕೆ ಪತ್ರಕರ್ತರಾದಂತಹ ಮಂಜುನಾಥ್ ಅವರು ಇವತ್ತು ನಮ್ಮ ಕಚೇರಿಯಲ್ಲಿದ್ದಾರೆ.
ಯೂಟ್ಯೂಬರ್ಸ್ ಇವತ್ತು ಏನು ಮಾಡ್ತಾ ಇದ್ದಾರೆ, ಧರ್ಮಸ್ಥಳದ ವಿರುದ್ಧವಾದಂಥ ಷಡ್ಯಂತ್ರದಲ್ಲಿ ಏನೇನೆಲ್ಲ ಮಾಡ್ತಾ ಇದ್ದಾರೆ ಅಂತ ನೀವು ನೋಡ್ತಾ ಇದ್ದೀರಾ. ನಂಗೆ ಸತ್ಯ ಅಂತ ಅನ್ಸುತ್ತೆ ಅಂತ ನಾನು ಯಾಕಂತಂದ್ರೆ ಅಂದೆ ಅಂತ ಹೇಳಿದ್ರೆ, ಅವರ ಚಾನಲ್ನಲ್ಲಿ ಅಪ್ಲೋಡ್ ಆಗಿರುವಂತಹ ವೀಡಿಯೋಗಳನ್ನ ನೀವು ನೋಡಿದ್ರೆ ಕ್ಲೀನಾಗಿ ಗೊತ್ತಾಗೋಗುತ್ತೆ ಇವ್ರು ಷಡ್ಯಂತ್ರ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು. ಇದೇ ಸುಜಾತಾ ಭಟ್ ಅವ್ರ ಇಂಟರ್ವ್ಯೂನ ಇದೇ ಯೂಟ್ಯೂಬರ್ಸ್ಗಳು ಯಾರೆಲ್ಲ ಯೂಟ್ಯೂಬರ್ಗಳು ಕರ್ಕೊಂಬಂದ್ರು, ಕೂರ್ಸಿದ್ರು, ಮಾಡಿದ್ರು, ಹಿಂಗಿಂಗೆ ಆಗಿದೆ ಅಂತ ಕತೆ ಕಟ್ಟಿದ್ರು. ಬಟ್ ಅದು ಸುಳ್ಳು ಅಂತ ಗೊತ್ತಾಯಿತು. ಸುಳ್ಳು ಅಂತ ಗೊತ್ತಾದ್ಮೇಲೆ ಯಾವ ಯೂಟ್ಯೂಬರ್ ಹೇಳಿದಾನೆ? ಇದೇ SIT grill ಏನು ನಡೆಸ್ತಾ ಇದೆ, ತನಿಖೆ ನಡೆಸ್ತಾ ಇದೆ, ಅಭಿಷೇಕ್, ಯುನೈಟೆಡ್ ಮೀಡಿಯಾ ಅಭಿಷೇಕ್, ಅವನ ಚಾನಲ್ನಲ್ಲೂ ಸುಜಾತಾ ಭಟ್ ವಿಡಿಯೋ ಪ್ರಸಾರ ಆಗಿತ್ತು, ಅವ್ರ ಕತೆ ಹೇಳಿದರು. ಆದರೆ ಅದಕ್ಕೆ ಸಂಬಂಧಪಟ್ಟಂಗೆ ಆತ ಕ್ಲಾರಿಟಿನೇ ಕೊಟ್ಟಿಲ್ಲ ಟಿಲ್ ಟುಡೇ. ಅದ್ರ ಜೊತೆಗೆ ಕುಡ್ಲ ರ್ಯಾಂಪೇಜ್ ಅವರು ಕೂಡ ಕ್ಲಾರಿಟಿ ಕೊಟ್ಟಿಲ್ಲ. ಆ ಕೇಸು ಸುಳ್ಳೋ ನಿಜಾನೋ ಹೇಳು, ಪ್ರಪಂಚದ ಮುಂದೆ ನೀವೆಲ್ಲ ಬಿಚ್ಚಿಟ್ಬಿಟ್ರಿ ಬಿಡಿ, ಸುಜಾತಾ ಭಟ್ ಕೇಸು ಅನನ್ಯ ಭಟ್ ಅನ್ನೋದಿಲ್ಲ ಅನ್ನೋದು ಬಿಚ್ಚಿಟ್ಬಿಟ್ರು. ಆದರೂ ಕೂಡ ಅವರು ಅವ್ರ ಚಾನಲ್ಗಳಲ್ಲಿ ಬಂದಿದ್ದನ್ನು ಸುಳ್ಳು ಅಂತ ಒಪ್ಕೊಳ್ಳಲ್ಲ. ಈಗ ನಾವು ಫಾರ್ ಎಕ್ಸಾಂಪಲ್ ನಾವಾದರೂ ಆಯಿತು, ನೀವಾದರೂ ಆಯಿತು, ಏನಾದರೂ ಒಂದು ಸುಳ್ಳು ಸುದ್ದಿನ ಪ್ರಸಾರ ಮಾಡಿದ್ರೆ ಅದಕ್ಕೆ ಒಂದು ಕ್ಲಾರಿಫಿಕೇಷನನ್ನು ನಾಳೆ ಅಥವಾ ಕೊಟ್ಬಿಡ್ತೀವಿ ಪಟ್ಟಂತ, ಓ ಇದು ಸುಳ್ಳು ಸುದ್ದಿ, ಮಿಸ್ಲೀಡ್ ಆಗೋಕೆ ಹೋಗ್ಬಿಡಿ ಅಂತ ಹೇಳ್ಬಿಟ್ಟು. ಅವ್ರು ಇವತ್ತರೆಗೂ ಕೊಟ್ಟಿಲ್ಲ ಅಂತಂದರೆ ಅರ್ಥ ಏನು? ಇಲ್ಲ ವಿಡಿಯೋ ಡಿಲೀಟ್ ಮಾಡಬೇಕಿತ್ತು, ಇಲ್ಲ ಆ ವಿಡಿಯೋಗೆ ಒಂದು ಕ್ಲಾರಿಫಿಕೇಷನ್ ಕೊಡಬೇಕಾಗಿತ್ತು. ಅವ್ರು ಎರಡನ್ನೂ ಮಾಡಿಲ್ಲ ಅಂದರೆ ಅರ್ಥ ಏನು ಅಂದರೆ ಫಂಡಿಂಗ್ ಆಗಿದೆ, ಫಂಡಿಂಗ್ ಆಗ್ತಾ ಇದೆ, ಹಾಗಾಗಿ ಮೋಸ್ಟ್ಲಿ ಅವರು ಅದನ್ನು ಡಿಲೀಟ್ ಮಾಡಿರ್ಲಿಕ್ಕಿಲ್ಲ ಅನ್ನೋದು ನನಗೊಂದಿರೋಂಥ ಡೌಟ್. ದುಡ್ಡಿನ ಆಫರ್ ಬಿಡಿ, ಈಗ ಫಸ್ಟು ಸಮೀರ್ದು ಫಸ್ಟ್ ವಿಡಿಯೋ ಬರುತ್ತೆ. ಫಸ್ಟ್ ವಿಡಿಯೋ ಬಂದಾಗ ಇವತ್ತು ನೀವು ನೋಡ್ತಿರ್ತೀರ ಸಾಕಷ್ಟು ಜನ ಟ್ರೋಲ್ ಆಗ್ತಾ ಇದ್ದಾರೆ ಪಾಪ. ಅದರಲ್ಲಿ ನನ್ನ ಸ್ನೇಹಿತ ಮಧುಗೌಡ ಇದ್ದಾರೆ, ಅದ್ರ ಜೊತೆಗೆ ತೇಜಸ್ ಅಂತ ಇದ್ದಾರೆ, ಆಮೇಲೆ ಮೋಟೋ ವ್ಲಾಗ್ ಮಾಡುವಂತಹ DV ಅಂತಿದ್ದಾರೆ. ಇವರೆಲ್ಲ ಬೇರೆ ಬೇರೆ ಕೆಟಗರಿಯ ಯೂಟ್ಯೂಬರ್ಸ್ಗಳು. ಫಸ್ಟು ವಿಡಿಯೋ ವೈರಲ್ ಆದ ತಕ್ಷಣ ಇವರಿಗೆ ಆಡಿಯನ್ಸ್ ಕರ್ನಾಟಕ ಜನ ಏನು ಹೇಳ್ತಾರೆ, ಹೋಗಿ ಸೌಜನ್ಯ ಪರವಾಗಿ ಧ್ವನಿ ಎತ್ತಿದ್ದಾರೆ, ನೀವೆಲ್ಲ ಕನ್ನಡ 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 ಯೂಟ್ಯೂಬರ್ಸ್ಗಳಾಗಿ ನೀವೇನು ಮಾಡ್ತಿಲ್ಲ, ನೀವು ಗಂಡಸ್ರ ಅಂತ ಹೇಳ್ಬಿಟ್ಟು ಜನ ಅವರಿಗೆ ಬಾಯಿಗೆ ಬಂದಂಗೆ ಬೈಯೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅವಾಗ ಏನು ಮಾಡ್ತಾರೆ, ಓಕೆ ಡನ್, ಇದ್ರ ಬಗ್ಗೆ ನಾವು ಮಾತನಾಡಬೇಕಲ್ಲ ಅಂತಂದಾಗ ಸಮೀರ್ ಮೇಲೆ FIR ಆಗುತ್ತೆ, ಆ ವಿಡಿಯೋಗೆ ಸಂಬಂಧಪಟ್ಟಂತೆ ಎಲ್ಲ ಆಗುತ್ತೆ. ಇದೇ ಸಮೀರ್ ಈ 4 ಜನರ ಏನು ಹೆಸರು ಹೇಳಿದೆ ಅವ್ರಿಗೆ ಮೆಸೇಜ್ ಮಾಡ್ತಾನೆ, ಬನ್ನಿ ನೀವು ನಂಗೆ ಸಪೋರ್ಟ್ ಮಾಡಿ, ದಯವಿಟ್ಟು ಇಂಥ ಸಮಯದಲ್ಲಿ ಸಪೋರ್ಟ್ ಮಾಡಿಲ್ಲ ಅಂತಂದರೆ ಹೆಂಗೆ, ಈ ಟೈಮಲ್ಲಿ ಧರ್ಮ ತರ್ತಾ ಇದ್ದಾರೆ ಅಂತಂದಾಗ ಇವರು ಓಕೆ ಒಳ್ಳೆ ವಿಚಾರಕ್ಕೆ ಧ್ವನಿ ಎತ್ತಿದ್ದಾನೆ, ನಾವು ಹೋಗೋಣ, ಅವ್ನಿಗೆ ಸಪೋರ್ಟಿಗೆ ನಿಲ್ಲೋಣ ಅಂತ ಹೋಗ್ತಾರೆ.
ಅಂದ್ರೆ ಇದು
ಹಾಂ, ಹೋಗ್ತಾರೆ. ಸಮೀರಾನೇ ಕರ್ಸ್ಕೊಂಡಿರೋದು. ಹಾಂ, ಓಕೆನಾ? ಅಲ್ಲಿ ಯಾರೆಲ್ಲ ಇದ್ರು ಅನ್ನೋದನ್ನ ಅವ್ರ ಬಾಯಲ್ಲ ಅವ್ರು ಹೇಳ್ತಾರೆ, ಆಲ್ರೆಡಿ ಹೇಳ್ಕೊಂಡಿದ್ದಾರೆ ಯಾರೆಲ್ಲ ಇದ್ರು, ಏನೆಲ್ಲ ಆಯಿತು. ಕರ್ಸ್ಕೋತಾರೆ, ಇವರಿಗೆ ಇಷ್ಟಿಷ್ಟು ದಪ್ಪದು ಫೇಕ್ ಡಾಕ್ಯುಮೆಂಟ್ಗಳನ್ನ ಕೊಟ್ಟು ವಿಡಿಯೋ ಮಾಡಬೇಕು ಅಂತ ಹೇಳ್ತಾರೆ. ವಿಡಿಯೋ ಮಾಡಲಿಲ್ಲ ಅಂದ್ರೂ ಪರವಾಗಿಲ್ಲ, ನಿಮ್ಮ ಚಾನಲ್ನಲ್ಲಿ ಅಂದರೆ ಅವಾಗ ಇವ್ರೇನು ಹೇಳ್ತಾರೆ, ನಂದು ಸಿನಿಮಾ ಫೀಲ್ಡು, ನನಗೆ ಇದ್ರ ಬಗ್ಗೆ ಗೊತ್ತಿಲ್ಲ, ನಂದು ಮೋಟೋ ಫೀಲ್ಡು, ನನಗೆ ಇದ್ರ ಬಗ್ಗೆ ಗೊತ್ತಿಲ್ಲ, ನಂದು ಕಾಮಿಡಿ ಜಾನರು, ನನಗೆ ಇದ್ರ ಬಗ್ಗೆ ಗೊತ್ತಿಲ್ಲ ಅಂತ ಅವ್ರು ರೀಸನ್ ಕೊಟ್ಟಾಗ, ಓಕೆ ನೀವು ಇದನ್ನು ಮಾಡಲಿಲ್ಲ ಅಂದ್ರೂ ಪರವಾಗಿಲ್ಲ, ಬನ್ನಿ ಒಂದು ರೌಂಡ್ ಟೇಬಲಲ್ಲಿ ಒಂದು ಡಿಸ್ಕಷನ್ ಮಾಡೋಣ, ಅದನ್ನು ನಾವು ರೆಕಾರ್ಡ್ ಮಾಡ್ತೀವಿ, ರೆಕಾರ್ಡ್ ಮಾಡಿ ನಾವು ಎಲ್ಲ ಕಡೆ ನಾವು ವೈರಲ್ ಮಾಡ್ತೀವಿ. ಅಂದರೆ ಇವ್ರಿಗೆ ಬೇಕಾಗಿರೋದೇನೆಂದರೆ ಕನ್ನಡದಲ್ಲಿ ಫೇಮಸ್ ಯೂಟ್ಯೂಬರ್ಗಳಾರಿದ್ದಾರೆ, ಅವರಿಗೆಲ್ರಿಗೂ ಕೂಡ ಟ್ರ್ಯಾಕ್ ಮಾಡಬೇಕು, ಅವರ ದಾರಿಯನ್ನು ತಪ್ಪಿಸ್ಬೇಕು, ಅವ್ರ ಕೈಲಿ ಸುಳ್ಳು ಸುಳ್ಳು ಸುದ್ದಿಗಳನ್ನು ಪ್ರಸಾರ ಮಾಡಬೇಕು. ಆವಾಗ ಅವರಿಗಿರುವ ಮಿಲಿಯನ್ ಗಟ್ಟಲೆ ಫಾಲೋವರ್ಸ್ಗಳು ಕೂಡ ಅದನ್ನು ನಂಬ್ತಾರೆ, ಈ ಪ್ರಕರಣಕ್ಕೆ ಇನ್ನೊಂದಷ್ಟು ಬೂಸ್ಟ್ ಸಿಗುತ್ತೆ ಅನ್ನೋದು ಒಂದು ಕಡೆ. ಇನ್ನೊಂದು ಕಡೆ ಫಂಡಿಂಗು, ಸುಮಂತ್ ಗೌಡ ಹೇಳ್ದಂಗೆ ಅಭಿಷೇಕ್ ಓಪನ್ ಆಫರ್ ಕೊಟ್ಟಿದ್ದಾರೆ, ಬಾ ಹೋಗೋಣ, ಒಳ್ಳೆ ಸಬ್ಸ್ಕ್ರೈಬರ್ ಆಗ್ತಾರೆ, ವ್ಯೂಸ್ ಬರುತ್ತೆ, ಯೂಟ್ಯೂಬಲ್ಲಿ ದುಡ್ಡು ಬರುತ್ತೆ, ನಿನಗೆ ಉಳ್ಕೊಳ್ಳೋದಕ್ಕೆ ವ್ಯವಸ್ಥೆ, ನಿನ್ನ ದುಡ್ಡಿನ ವ್ಯವಸ್ಥೆ, ನಿಂಗೆ ಓಡಾಡೋದಕ್ಕೆ ವ್ಯವಸ್ಥೆ ಎಲ್ಲವನ್ನೂ ಮಾಡ್ಕೊಡ್ತೀನಿ ಬಾ ಅಂತ ಇದೇ ಅಭಿ ಹೇಳ್ದ ಅಂತ ಆ ಸುಮಂತ್ ಗೌಡ ಕೂಡ ಹೇಳ್ತಾರೆ.